ನಮ್ಮ ಬ್ರದರು ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಕೆಲಸ ಮಾಡ್ತಿದ್ದರು. ನಾನು ಆವಾಗ ನಮ್ಮ ಅಣ್ಣವ್ರ ಹತ್ರ ಬಂದಾಗ ಅವರೆಲ್ಲ ನಮ್ಮ ಅಣ್ಣವರು ಭಾಳ ಹೆಮ್ಮೆಯಿಂದ ಎಲ್ಲರಿಗೆ ಹೇಳ್ತಿದ್ದರು, ಅಲ್ಲಿ ಎಲ್ಲ ಊರಿನ ಗಣ್ಯರಿಗೆ, ಅವರ ಆತ್ಮೀಯರಿಗೆ, ಏ ನಮ್ಮ ಬ್ರದರ್ ಒಳ್ಳೆಯ ಸಂಗೀತಗಾರ, ಹಾರ್ಮೋನಿಯಂ ಬಾರಿಸ್ತಾನೆ, ನಾಟಕ ಕಲಿಸ್ತಾನೆ ಅಂತ ಒಂದು ಒಳ್ಳೆಯ ಹೆಮ್ಮೆಯಿಂದ ಹೇಳಿದಾಗ, ಅಲ್ಲಿಯವರು ಕೂಡ ಒಂದು ಗೌಡ್ರ ಗದ್ದಲ ನಾಟಕ ಪ್ರಾರಂಭ ಮಾಡಿ ನನಗೆ ಹಾರ್ಮೋನಿಯಂ ನುಡಿಸಲಿಕ್ಕೆ ಹಚ್ಚಿದರು. ಅದೇ ಚಡಚಣ ಗ್ರಾಮದ ಕಾಲೇಜಿನಲ್ಲಿ ನನಗೆ ಮ್ಯೂಸಿಕ್ ಟೀಚರ್ ಅಂತ ಒಂದು ಟೀಚರ್ಸ್ ಒಂದು ವಿಷಯ ಇತ್ತು, ಮ್ಯೂಸಿಕ್ ಟೀಚರ್ ಅಂತ ಮ್ಯೂಸಿಕ್ ಟೀಚರ್ ಅಂತ ನನಗೆ ತೊಗೊಂಡ್ರು. ಅದೇ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಒಂದು ತಲಾಟೆ ಮಾಡಿದ ಗಲಾಟೆ ಅಂತ ಒಂದು ನಾಟಕವನ್ನು ನೀವು ನಿರ್ದೇಶ ಮಾ ನಿರ್ದೇಶನ ಮಾಡಬೇಕು, ನಾವೆಲ್ಲ ಕಲಿತೀವಿ ಅಂಥೇಳಿ ಕಾಲೇಜು ಸಿಬ್ಬಂದಿಗಳೆಲ್ಲ ಹೇಳಿದಾಗ ನಾನು ಅವ್ರಿಗೆ ಭಾಳ ಉತ್ಸುಕತೆಯಿಂದ ಆ ನಾಟಕವನ್ನು ಡೈರೆಕ್ಷನ್ ಮಾಡಿ, ಆ ಉಮದಿ ಜಾತ್ರೆ ಬರ್ತದೆ, ಆ ಉಮದಿ ಜಾತ್ರೆಯಲ್ಲಿ ನಾವು ಅದನ್ನು ಪ್ರದರ್ಶನ ಮಾಡಿದೆವು. ಅದೇ ಸಂದರ್ಭದಲ್ಲಿ ನೀವೆಲ್ಲ ನಾಟಕವನ್ನು ಭಾಳ ಮೈಗೂಡಿಸಿರಿ, ನಿಮ್ಗೆ ನಾಟಕದ್ದೆಲ್ಲ ತಿರುವು ಎಲ್ಲ ಗೊತ್ತು, ನೀವು ನೀವೇ ಯಾಕೆ ಸ್ವತಃ ಕಂಪ್ನಿ ಮಾಡಬಾರ್ದು ಅನ್ನುವಂಥದ್ದನ್ನು ಅವರೆಲ್ಲರೂ ನಮ್ಮ ತಲೆಯಲ್ಲಿ ಹಾಕಿ, ಅದ್ರ ಜೊತೆ ದೇವ್ರ ನಿಂಬರಿಗೆ ಒಂದು ಆತ್ಮೀಯರೆಲ್ಲರೂ ಸೇರಿಕೊಂಡು ಅವ್ರಿಗೆಲ್ಲ ನಾಟಕ ಡೈರೆಕ್ಷನ್ ಮಾಡೋಕ್ಕೆ ಹೋಗ್ತಿದ್ದೆ. ಒಂದು ಸ್ನೇಹ ಬೆಳೆದು ಬಂದು ಅವರು ಕೂಡ ನಾವೆಲ್ಲ ಸಹಾಯ ಮಾಡ್ತೀವಿ, ನಿಮ್ಗೆ ಒಂದು ಕಂಪ್ನಿ ಮಾಡಿಬಿಡ್ರಿ ಅಂದಾಗ, ಅವಾಗ ಅಲ್ಲೇ ಕುಮಾರೇಶ್ವರ ನಾಟ್ಯ ಸಂಘ ಅಂಥೇಳಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿ, ಆ ಮೊದಲನೇ ಕ್ಯಾಂಪನ್ನು ಮುಗಿಸಿ ಎರಡನೇ ಕ್ಯಾಂಪ ಇಲ್ಲಿ ಜಮಖಂಡಿ ಹತ್ತಿರ ಯಾವುದೋ ಒಂದು ಹೆಬ್ಬಾಳಹಟ್ಟಿ ಅಂತ ಒಂದು ಜಾತ್ರೆಗೆ ಬಂದೆವು. ಅಲ್ಲಿ ಎರಡನೇ ಕ್ಯಾಂಪಿಗೆ ನಮ್ಮದೆಲ್ಲ ಮಟೀರಿಯಲ್ಸು ಅದು ಇದೆಲ್ಲ ಕೊಚ್ಕೊಂಡು ಗಾಳಿಯಾಗಿ ತೊಂದರೆ ಆಗಿ ಹೋಯಿತು. ಆಮೇಲೆ ನಿರಾಶೆ ಆದೆವು. ಹಾಗೆ ನಿರಾಶೆ ಆದರೂ ಕೂಡ ಮತ್ತೆ ನಾವು ಹಾಗೆ ಅದನ್ನು ಬೆನ್ನತ್ತಿ ಮಾಡಿಕೊಂಡು ಇದೇ ಎಂಬತ್ತ ಮೂರ ಕೊನೆಯ ಇದರಲ್ಲಿ ವಿಜಯಪುರದಲ್ಲಿ ಎ ಪಿ ಎಮ್ ಸಿ ಒಂದು ಒಂದು ಯಾವುದದು ಒಂದು ಸಾಂಸ್ಕೃತಿಕ ಭವನವನ್ನು ಮಂಗಲ ಕಾರ್ಯದಲ್ಲಿ ನಾವು ನಾಟಕ ಪ್ರಾರಂಭ ಮಾಡಿದೆವು. ಮುಂದೆ ತದನಂತರ ಬೇರೆ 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 ಹಾಗೇನೆ ನಮ್ಮ ತಿರುಗಾಟ ಶುರುವಾಯಿತು. ಮನಗುಳಿ ಕ್ಯಾಂಪ್ ಮಾಡಿದೆವು. ಆಮೇಲೆ ನಂತರ ಹೊರ್ತಿ ಜಾತ್ರೆ, ಕೊಕಟ್ನೂರು ಜಾತ್ರೆ, ಆಮೇಲೆ ತಿಂಥಣಿ ಮೌನೇಶ್ವರ ಜೊತೆ ಅನೇಕ ಜಾತ್ರೆಗಳನ್ನು ಒಂದು ಎರಡು ಮೂರು ನಾಲ್ಕು ಹೀಗಾಗಿ ರೌಂಡ್ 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 ಮಾಡ್ಕೊತ ಒಂದು ನಾಟಕವನ್ನು ಪ್ರಪ್ರಥಮವಾಗಿ ನಮ್ಮ ಕಂಪ್ನಿಯಲ್ಲಿ ಕೈಲಾಗದ ಗಂಡ ಕೈಲಾಸ ಗಂಡನ ಎಂಬ ಒಂದು ನಾಟಕ ಸಮಾಜಕ್ಕೆ ಒಳ್ಳೆಯ ಹೆಸರು ತಂತದು. ಆ ನಾಟಕವನ್ನು ಪ್ರಯೋಗ ಮಾಡ್ಕೊತ ಪೂರ್ತಿ ನಾನು ಇದರಲ್ಲಿ ಇನ್ವಾಲ್ವ್ ಆದೆ. ಮುಂದೆ ಹಾಗೆ ಇದನ್ನು ಕಂಟಿನ್ಯೂ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಿಂದ ನಾನು ಪ್ರಾರಂಭ ಮಾಡಿ ಏಳುತ್ತಾ ಬೀಳುತ್ತಾ ಏಳುತ್ತಾ ಬೀಳುತ್ತಾ ಸುಮಾರು ಕಷ್ಟಗಳನ್ನು ಅನುಭವಿಸು. ಆವಾಗಿನ ಪರಿಸ್ಥಿತಿ ಹೆಂಗಿತ್ತಂದ್ರೆ ಭಾಳ ಗಂಭೀರ ಇತ್ತು. ದುಡ್ಡಿನ ಪರಿಸ್ಥಿತಿ ಭಾಳ ಕಷ್ಟ ಇತ್ತು. ಆದ್ರೆ ಕಲಾವಿದರು ಸಿಗ್ತಿದ್ದರು, ಚೆನ್ನಾಗಿ ಮಾಡುವಂಥ ಕಲಾವಿದರು. ಕಲಾವಿದರೆಲ್ಲ ದುಡ್ಡಿಗಾಗಿರ್ತಲ್ಲ, ಒತ್ತಟ್ಟಿ ಒಪ್ಪತ್ತಿನ ಊಟ ಸಿಕ್ಕರೆ ಸಾಕು ಅನ್ನುವಂಥ ಪರಿಸ್ಥಿತಿ ಸಾಕಷ್ಟು ಜನ ಕಲಾವಿದರು. ಅಂಥ ಸಂದರ್ಭದಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ಕ್ಯಾಂಪ ವರ್ಷದಲ್ಲಿ ಒಂದು ಐದಾರು ಏಳು ಕ್ಯಾಂಪ ಜಾತ್ರೆಗಳಿಗೆ ಮಾಡ್ತಾ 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 ಕಾಲ ಕಳೆದು ಭಾಳ ಕೈ ಸುಟ್ಟು ಬಂದೆವು. ನಂತರ ತಾಳಿಕೋಟೆ ಕ್ಯಾಂಪ್ ಮಾಡಿದಾಗ ಅಲ್ಲಿ ಒಂದು ಸ್ವಲ್ಪ ತಾಳಿಕೋಟೆ ಕ್ಯಾಂಪ್ಗೆ ನಮ್ಮದು ಕೈಲಾದ ಗಂಡು ಕಲೆಕ್ಷನ್ ಒಳ್ಳೆಯ ಹೆಸರು ಕೊಡ್ತು. ಒಳ್ಳೆಯ ನಾವು ದುಡ್ಡು ಸಂಪಾದನೆ ಮಾಡಿ ಅಲ್ಲಿ ಸ್ವಂತ ಮಾಡಿ ಮಟ್ರಿಯಲ್ಸ್ ಬಂಡವಾಳನ ಎಲ್ಲ ಮಾಡಿದೆವು. ಮಾಡಿ ಅನೇಕ ದಿನಗಳು ಮತ್ತೆ ತಿರುಗಾಟ ಮಾಡ್ತಾ ಮಾಡ್ತಾ ಬಂದಾಗ ಎಲ್ಲ ಸಾಮಾನು ಹೋಗಿಬಿಟ್ಟು ಸಾಲಗಾರರೆಲ್ಲ ಕಸ್ಕೊಂಡ್ಬಿಟ್ರು. ಭಾಳ ಗಂಭೀರ ಪರಿಸ್ಥಿತಿ ಆಯಿತು. ಮುಂದೆ ನಾವು ಯಾರದೋ ಒಂದು ಆಶ್ರಯದಿಂದ, ಅಂದರೆ ಇಲ್ಲಿ ಮಹಾರಾಷ್ಟ್ರದ ನಾಗಣಸೂರು, ಅಕ್ಕಲಕೋಟೆ ತಾಲೂಕು ನಾಗಣಸೂರು ಗ್ರಾಮದಲ್ಲಿ ಬಸಲಿಂಗಪ್ಪ ವಿಭೂತಿ ಮತ್ತು ಪ್ರಕಾ ಅವ್ರ ಮಗ ಪ್ರಕಾಶ್ ವಿಭೂತಿ ಅನ್ನೋರು ನಮಗೊಂದು ಸ್ವಲ್ಪ ಸಹಾಯ ಮಾಡಿದರು. ಆ ಸೀನ್ಸು ವಗೈರೆ ಕೊಟ್ಟು ನಮಗೆ ಸಹಾಯ ಮಾಡಿದಾಗ ಅವರ ಸಹಾಯದಿಂದ ನಾವು ಕಲಿಕೇರಿ ಜಾತ್ರೆ ಅಂತ ಮಾಡಿದೆವು. ಕಲಿಕೇರಿ ಜಾತ್ರೆಯಲ್ಲಿ ನಮಗೆ ಒಳ್ಳೆಯ ಎತ್ತರ ತಂಗಿ ನಾಟಕ ಒಳ್ಳೆಯ ಹೆಸರು ಕೊಡ್ತು. ಅಲ್ಲಿಂದ ಸ್ವಂತ ಬಂಡವಾಳ ಮಾಡ್ಕೊತ ಸುಮಾರು ಒಂದು ಇಪ್ಪತ್ತೈದು ವರ್ಷ ಹಿಂದಿನ ಕತೆ ಇದು. ಇಪ್ಪತ್ತೈದು ವರ್ಷ ಹಿಂದೆ ನಾವು ಸ್ವಲ್ಪ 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 ಸ್ವಂತ ಬಂಡವಾಳ ಮಾಡ್ಕೊತ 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 ಸುಮಾರು ಒಂದು ಸ್ವಲ್ಪ ಮೇಲೆತ್ತರಕ್ಕೆ ಬಂದೆವು. ಬಂದ ನಂತರನೂ ಕೂಡ ಬೇರೆ ಬೇರೆ ಕಂಪ್ನಿ ಜೊತೆ ನಾವು ಎಲ್ಲ ಕಾಂಪಿಟೇಷನ್ ಮಾಡಿದೆವು. ಮೈಲಾರ ಜಾತ್ರೆ, ಬನಶಂಕರಿ ಜಾತ್ರೆ, ಗೋಡಚ್ಚಿ ಜಾತ್ರೆ, ದೊಡ್ಡ ದೊಡ್ಡ ಕಂಪ್ನಿ ಕೂಡ ಕಾಂಪಿಟೇಷನ್ ಮಾಡಿ ಗೆದ್ದೆವು. ಆಮೇಲೆ ನಿರಂತರವಾಗಿ ನಂತರ ಒಂದು ಎಂಟು ಕ್ಯಾಂಪ್ಗಳನ್ನು ನಾವು ಸೋತೆವು. ಕೊನೆಗಾಗಿ ಇನ್ನೇನು ನಿರಾಸೆ ಅಂಥೇಳಿ ಮಹಾಲಿಂಗ್ಪುರ್ ಕ್ಯಾಂಪ್ ಮಾಡಿದೆವು. ಮಹಾಲಿಂಗ್ಪುರ್ ಕ್ಯಾಂಪ ನಮ್ಗೆ ಭಾಳ ಚೆನ್ನಾಗಿ ಬಂತು. ಅಂದರೆ ಕಿವುಡ ಮಾಡಿದ ಕಿತಾಪತಿ ಅಂದ್ರೆ ಮೂಲತಃ ಅದು ನಾಟಕ ತಾಳಿ ತಕರಾರು, ದಿವಂಗತ ಕೆ ಎನ್ ಸಾಳುಂಕೆಯವರದ್ದು ಒಂದು ನಾಟಕ, ಭಾಳ ಅತ್ಯುತ್ತಮವಾದಂಥ ನಾಟಕ. ಅದು ಒಳ್ಳೆಯ ನಮ್ಗೆ ಹೆಸರು ಕೊಟ್ಬಿಡ್ತು. ಕಲೆಕ್ಷನ್ ಕೂಡ ಭರ್ಪೂರಿ ಕಲೆಕ್ಷನ್ ಆಯಿತು. ಆದ ನಂತರ ಅಲ್ಲೆಲ್ಲ ನಮ್ಗೆ ನಮ್ಮ ನಾಟಕಕ್ಕೆ ಪ್ರತಿ ಒಂದು ಕ್ಯಾಂಪಿಗೆ ನಮ್ಮ ಉಮಾಶ್ರೀ ಮೇಡಮ್ ಅವರು, ಈಗಿನ ಎಮ್ ಎಲ್ ಸಿ ಅವರು, ಹಿಂದಿನ ಸಚಿವರು, ಸಂಸ್ಕೃತಿ ಇಲಾಖೆ ಸಚಿವರು, ಅವರು ಕೂಡ ನಮಗೆ ಭಾಳ ಸಾಥ್ ಕೊಟ್ಟು ನಮ್ಮ ನಾಟಕಕ್ಕೆ ಒಂದು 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 ಕ್ಯಾಂಪ್ಗೆ ಐದು ದಿನ ಆರು ದಿನ ಹೀಗೆಲ್ಲ ಬಂದು ಡೇಟ್ ಕೊಟ್ಟು ಅವ್ರು ಬಂದಾಗ ನಮ್ಗೆ ಹೌಸ್ಫುಲ್ ಆಗ್ತಿತ್ತು ಗಲ್ಲೆ ಏನು ರೀ ಏನವನ್ನ ಅಂಥವು ಪ್ರತಿಯೊಂದು ಕ್ಯಾಂಪಿಗೆ ಅವ್ರನ್ನ ಕರೆಸ್ತಿದ್ವಿ. ಒಂದು ಚಿಕ್ಕೋಡಿ ಅಂತ ಬರುತ್ತೆ, ಆ ಚಿಕ್ಕೋಡಿ ಅವಾಗ ಸ್ವಲ್ಪ ಕಡಿಮೆ ರೇಟು. ಆ ಕಡಿಮೆ ರೇಟ್ನಲ್ಲಿ ಕೂಡ ಡೈಲಿ ನಲ್ವತ್ತು ಮೂವತ್ತು ನಲ್ವತ್ತು ಐವತ್ತು ಸಾವಿರ ನಮ್ಮ ಕಲೆಕ್ಷನ್, ಲಾಠಿ ಚಾರ್ಜ್ ಕೂಡ ಆಯಿತು ಚಿಕ್ಕೋಡಿಗೆ. ಅಷ್ಟೆಲ್ಲ ಆದರೂ ನಮ್ಮ ಸಾಲದ ಬಾಧೆ, ಸಾಲದ ದಾಹ ಯಾವುದೂ ತೀರ್ತಿದ್ದಿಲ್ಲ. ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಮತ್ತೆ ಕಷ್ಟದಲ್ಲಿ ಮತ್ತೆ ಕಷ್ಟದಲ್ಲಿ ಹೀಗೆಲ್ಲ ಹಾಕೋದು ಹೋಗೋದು ಬರೋದು ತೆಗೆದು ಈ ರೀತಿಯಿಂದ ಆಗಿ ಕೊನೆಗೆ ಲೋಕಾಪುರ್ ಕ್ಯಾಂಪ್ ಮಾಡಿ ಎರಡು ಸಾವಿರ ಒಂದರಲ್ಲಿ ಎರಡರಲ್ಲಿ ನಾವು ಗುಲ್ಬರ್ಗ ಕ್ಯಾಂಪ್ ಮತ್ತೆ ಸಾಲ ಮಾಡಿಕೊಂಡು ಗುಲ್ಬರ್ಗ ಕ್ಯಾಂಪಲ್ಲಿ ಕೊನೆಯ ಕ್ಯಾಂಪು ಅಂತೇಳಿ ನಮ್ಮ ಸ್ನೇಹಿತರ ಜೊತೆ ನಾನೊಬ್ಬ, ನನ್ನ ಸ್ನೇಹಿತರೊಬ್ಬರು ಶ್ರೀಧರ್ ಹೆಗಡೆ ಅಂತ, ಅವ್ರ ನಿರ್ದೇಶನ, ನಾಟಕ ಪಾತ್ರ ಅವ್ರ ಜವಾಬ್ದಾರಿ, ನನ್ನ ಜವಾಬ್ದಾರಿ, ಹೊರಗಿನ ಜವಾಬ್ದಾರಿ, ಹೀಗೆ ಮಾಡಿಕೊಂಡು ನಾವು ಎರಡು ಸಾವಿರ ಎರಡರಲ್ಲಿ ಗುಲ್ಬರ್ಗ ಕ್ಯಾಂಪು ಮಾಡಿದೆವು. ಗುಲ್ಬರ್ಗ ಕ್ಯಾಂಪ್ ಪ್ರಥಮವಾಗಿ ಭಾಳ ದಿವಸದಿಂದ ಒಂದು ಕಾದಂಥ ಕ್ಯಾಂಪ್ ಅದು. ಅದು ಒಳ್ಳೆ ಕಟ್ಕೊಂಡ್ಬಿಡ್ತು. ಈ ಕಿವುಡು ಮಾಡಿದ ಕಿತಾಪತಿ ಅದ್ಭುತವಾಗಿ ನಡೀತು. ಡೈಲಿ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಮೂವತ್ತು, ನಲ್ವತ್ತು, ಐವತ್ತು ಹೀಗೆಲ್ಲ ದೊಡ್ಡ ಪ್ರಮಾಣ ಆಯಿತು. ಅಲ್ಲಿ ಎಲ್ಲ ಸಾಲವನ್ನು ನಾವು ತೀರಿಸಿ ಭಾಳ ಉತ್ಸುಕತೆಯಿಂದ ಮತ್ತೊಂದು ಎರಡು ಮೂರು ಕಂಪ್ನಿಗೆ ಬೇಕಾಗುವಷ್ಟು ಸಾಮಾನು ಒಂದು ಮೂವತ್ತು ನಲ್ವತ್ತು, ಆ ಸಂದರ್ಭದಲ್ಲಿ ಮೂವತ್ತು ನಲವತ್ತು ಲಕ್ಷದಷ್ಟು ಸಾಮಾನು ಕೂಡ ನಾವು ಮಾಡಿದೆವು. ಆಮೇಲೆ ಅಲ್ಲಿ ಎಲ್ಲ ನಾವು ನಿರಂತರವಾಗಿ ನಾಲ್ಕು ವರ್ಷ ಅಲ್ಲಿದ್ದೆವು. ಆ ನಾಲ್ಕು ವರ್ಷ ಇದ್ದದ್ದನ್ನು ನೋಡಿ ಅಲ್ಲಿ ಅಭಿಮಾನಿಗಳು, ಈ ಕುಮಾರೇಶ್ವರ ನಾಟ್ಯ ಸಂಘ ಅಭಿಮಾನಿಗಳು ಒಂದು ನಮಗೊಂದು ಅಭಿನಂದನಾ ಕಾರ್ಯಕ್ರಮ ಮಾಡಿದರು. ಅಂದರೆ ಬೆಳ್ಳಿ ಕಿರೀಟ ಹಾಕಿ, ಅದಕ್ಕೆ ಕಾರಣೀಭೂತರು ಯಾರು ಅಂದರೆ ನಮ್ಮ ಮಾಜಿ ಸಚಿವರು ಉಮಾಶ್ರೀ ಅವರು. ಅಲ್ಲಿ ಸಾಹಿತಿಗಳಿಗೆ ಹೇಳಿ, ನಿಮ್ಮಲ್ಲಿ ಇಂಥದ್ದೊಂದು ಕಂಪ್ನಿ ಬಂದದ ನೋಡು, ಇಷ್ಟು ಸಾಧನೆ ಮಾಡಿದ್ದಾರೆ, ಅವ್ರಿಗೇನಾದರೂ ಒಂದಿಷ್ಟು ನೀವು ಗೌರವ ಮಾಡಬೇಕು ಅಂತಂದಾಗ ಅವರೆಲ್ಲ ಊರಿನವರೆಲ್ಲ ಸೇರಿಕೊಂಡು ನಮ್ಮ ಅಭಿಮಾನಿಗಳು, ಗವಿ ಹಿರೇಮಠ ಅವರು, ಇಂಥವ್ರು ಯಾರು ಸಾಹಿತಿಗಳೆಲ್ಲ ಸೇರಿ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಮಾಡಿದರು. ರಂಗಾಂತರಂಗ ಅಂಥೇಳಿ ಒಂದು ಗ್ರಂಥ ಬಿಡುಗಡೆ ಮಾಡಿ, ಆಮೇಲೆ ನಮಗೆಲ್ಲ ಬೆಳ್ಳಿ ಕಿರೀಟ ಹಾಕಿ, ನಮಗೆ ಹೆಗಡೆಯವ್ರಿಗೆ ಬೆಳ್ಳಿ ಕಿರೀಟ ಹಾಕಿ ಒಂದು ಅಭಿನಂದಿಸಿ, ಅದ್ರ ಜೊತೆ ನಮ್ಮೆಲ್ಲ ಕಲಾವಿದರಿಗೂ ಜೋಡು ಬೆಳ್ಳಿ ಸಮೆ ಬಟ್ಟೆ ಶಾಲು ಸನ್ಮಾನ ಅದ್ಧೂರಿಯಾದಂಥ ಒಂದು ಭಾಳ ಅಚ್ಚಳಿಯದಂಥ ಒಂದು ನೆನಪಿನ ಒಂದು ಒಳ್ಳೆಯ ಒಂದು ಹೆಸರು ಮಾಡಿದಂಥ ಆ ಗುಲ್ಬರ್ಗ ಕ್ಯಾಂಪ್ನಲ್ಲಿ ನಾವು ನಾಲ್ಕು ವರ್ಷ ಪೂರೈಸ್ತೇವೆ ಅಂತ ಹೇಳಿ ಭಾಳ ಖುಷಿಯಿಂದ ನನಗೆ ಎಲ್ಲರೂ ಅಭಿನಂದಿಸಿದರು. ಅದ್ರ ಜೊತೆ ಕಲಾವಿದರಿಗೂ ಕೂಡ ಹಾಗೆ ಮಾಡಿದರು. ಮುಂದೆ ನಾವು ಏನು ಬೀಳ್ಕೊಡ್ಬೇಕನ್ನುವಂಥ ದೃಷ್ಟಿಯಲ್ಲಿದ್ದಾಗ, ಏನು ಎಲ್ಲ ಅಲ್ಲಿಂದ ಹೋಗ್ಬೇಡ್ರಿ, ಯಾಕೆ ಏನು ತೊಂದರೆ ಅದ ಅನ್ನುವಂಥ ಇತ್ತು. ನಿರಂತರವಾಗಿ ನಾವು ಅಲ್ಲೇ ಹದಿಮೂರು ವರ್ಷಗಳ ಕಾಲ ನಿರಂತರ ಒಂದೇ ವೇದಿಕೆ, ಹದಿಮೂರು ವರ್ಷಗಳ ಕಾಲ ನಿರಂತರ ಸುಮಾರು ಒಂದು ಅರವತ್ತೈದು ನಾಟಕಗಳು ಮತ್ತು ಒಂದು ತೊಂಬತ್ತು ಸಾವಿರ ಪ್ರಯೋಗಗಳನ್ನು ನಾವು ಅಲ್ಲಿ ಮಾಡಿ ಮತ್ತು ಇಪ್ಪತ್ತ ನಾಲ್ಕು ಲೇಖಕರ ನಾಟಕಗಳನ್ನು ಕೂಡ ಆಡಿ ನಮ್ಮ ಸಂಸ್ಥೆಯ ದಶಮಾನೋತ್ಸವವನ್ನು ಅಲ್ಲೇ ಮುಗಿಸ್ತು. ಈಗ ಬೇರೆಯವರು ನಮಗೆ ಸನ್ಮಾನ ಗೌರವ ಮಾಡೋದರ ಜೊತೆ ನಾವು ಕೂಡ ಒಂದು ಕಲಾವಿದರಿಗೆ ಏನಾದರೂ ಒಂದು ಮಾಡೋಣ ಅಂತ ದಶಮಾನೋತ್ಸವದಲ್ಲಿ ಮಾಡಿ ನಮ್ಮೆಲ್ಲ ಕಲಾವಿದರಿಗೆ ಒಂದು ಗೌರವ ಮಾಡೋದಾಗಲಿ, ಹೊರಗಿನ ಜನರಿಗೆ ಒಂದಿಷ್ಟು ಗೌರವಿಸೋದಾಗಲಿ, ಅದೊಂದು ಅದ್ಭುತವಾದಂಥ ಹತ್ತು ವರ್ಷ ಒಂದೇ ಜಾಗದಲ್ಲಿ ನಮ್ಮ ಕಂಪ್ನಿ ಇತ್ತಲ್ಲ ಅನ್ನುವಂಥ ಒಂದು ದಾಖಲೆ ಕೂಡ ಇತಿಹಾಸ. ನಿರಂತರವಾಗಿ ಹದಿಮೂರು ವರ್ಷ. ಆ ನಂತರ ಕೂಡ ನಾವು ಎರಡು ಮೂರು ವರ್ಷ, ಟೋಟಲ್ ಹದಿನೈದು ಹದಿನಾರು ವರ್ಷ ಅಲ್ಲಿದ್ದೀವಿ. ಈ ಕರೋನಾ ಬಂದಾಗ ಮಾತ್ರ ನಾವು ಅನಿವಾರ್ಯತೆಯಾಗಿ ನಾವು ಥಿಯೇಟ್ರ್ ಕಿತ್ತಬೇಕಾಯಿತು. ಅಷ್ಟು ಇಷ್ಟೆಲ್ಲ ಅವಧಿಯಲ್ಲಿ ನಾನು ಕೂಡ ಆವಾಗ ನಾನು ಎರಡು ಸಾವಿರಲ್ಲಿ ನಾನು ಎರಡು ಸಾವಿರ ಎರಡರಲ್ಲಿ ನಾಟಕ ಅಕಾಡೆಮಿ ಸದಸ್ಯ ಕೂಡ ಆಗಿದ್ದೆ. ಇದೇ ಒಂದು ನಾನು ನಿರಂತರವಾಗಿ ಈ ಕಂ.